ನಮಸ್ಕಾರ ವೀಕ್ಷಕರೇ, ಎಲೆಕ್ಷನ್ ಗೆಲ್ಲೋದಕ್ಕೆ ರಾಜಕೀಯ ನಾಯಕರು ಕಂಡುಹಿಡಿದಿರೋ ಉಚಿತ ಅಸ್ತ್ರಕ್ಕೆ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ. ನೀವು ಜನರ ಅಕೌಂಟ್ಗೆ ಕ್ಯಾಶ್ ಹಾಕೋ ರೇಂಜ್ಗೆ ಉಚಿತ ಕೊಡ್ತಾ ಹೋದ್ರೆ ರಾಜ್ಯವನ್ನ ಉದ್ಧಾರ ಮಾಡೋದು ಹೇಗೆ, ಜನರ ತೆರಿಗೆ ಹಣ ದುರುಪಯೋಗ ಆದಂತೆ ಆಗಲ್ವಾ ಅನ್ನೋ ಪ್ರಶ್ನೆಯನ್ನ ಎತ್ತಿದ್ದಾರೆ. ಇದು ಸದ್ಯದಲ್ಲೇ ಉಚಿತ ಖಚಿತಗಳಿಗೆಲ್ಲ ಬ್ರೇಕ್ ಬೀಳಲಿದೆಯಾ ಅನ್ನೋ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಅಂದಹಾಗೆ ಈ ಉಚಿತಗಳ ಬಗ್ಗೆ ನಾನಾ ರೀತಿಯ ವ್ಯಾಖ್ಯಾನಗಳಿವೆ. ಬೇಕು ಅನ್ನುವವರು ಇದ್ದಾರೆ, ಬೇಡ ಅನ್ನುವವರು ಇದ್ದಾರೆ. ಆದ್ರೆ ಈ ಅಭಿಪ್ರಾಯಗಳು ಸ್ವಾಭಾವಿಕವಾಗಿರದೆ ರಾಜಕೀಯ ಅಜೆಂಡಾ ಆಗಿರೋದ್ರಿಂದ ಅಭಿಪ್ರಾಯಗಳ ಹಿಂದಿನ ಉದ್ದೇಶ ಜನರಿಗೆ ಅರ್ಥವಾಗ್ತಾ ಇಲ್ಲ. ಹಾಗಿದ್ರೆ ಸುಪ್ರೀಂ ಕೋರ್ಟ್ ಹೇಳಿದ್ದು ಸರಿಯಾಗಿದೆಯಾ? ಉಚಿತ ಪದ್ಧತಿಗೆ ಕಂಪ್ಲೀಟ್ ಕಡಿವಾಣ ಹಾಕದೇ ಇದ್ರೆ ದೇಶದ ಅಭಿವೃದ್ಧಿ ಸಾಧ್ಯನೇ ಇಲ್ವಾ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಈ ಫ್ರೀಗಳ ಹಿನ್ನೆಲೆ ನೋಡ್ತಾ ಹೋದ್ರೆ ಮೊದಲಿಗೆ ನೆನಪಾಗೋದೇ ತಮಿಳುನಾಡು. ಅಮ್ಮ ಟಿವಿ ಕೊಟ್ರು, ಅಯ್ಯ ದುಡ್ಡು ಕೊಟ್ರು, ಮತ್ತೊಂದು ಎಲೆಕ್ಷನ್ಗೆ ಹೋಗುವಾಗ ಮತ್ತೊಂದು ರೀತಿಯ ಗಿಫ್ಟ್ಗಳು, ಇಷ್ಟೆಲ್ಲಾ ಕೊಡ್ತಾ ಇದ್ದಾರೆ ಅಂದ್ರೆ ಇವರೇ ದೇವ್ರು ಅಂದ್ಕೊಳ್ಳೋ ಮುಗ್ಧರೋ ಅಥವಾ ಅಪ್ರಬುದ್ಧ ಮತದಾರರು ಜೈ ಜೈ ಅಂದ್ರು. ಕಾಲಕ್ರಮೇಣ ಇದು ಸೌಂಡ್ ಮಾಡಿದ್ದು ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ. ಕೇಜ್ರಿವಾಲ್ ಅಂದ್ರೆ ಭಾರಿ ಸ್ಪೆಷಲ್ ಅಂತ ಬ್ರ್ಯಾಂಡ್ ಮಾಡಿ ಕರೆಂಟ್ ಫ್ರೀ, ಬಸ್ ಫ್ರೀ, ಮಹಿಳೆಯರಿಗೆ ಮೆಟ್ರೋ ಫ್ರೀ, ಹೀಗೆ ಕಲರ್ಫುಲ್ ಆಫರ್ಗಳನ್ನ ಕೊಟ್ಟು ಹತ್ತು ವರ್ಷ ಆಳಿದ್ರು. ರಾಹುಲ್ ಗಾಂಧಿಯ ಖಟಾಖಟ್ ಆಫರ್ ತೊಂಬತ್ತೊಂಬತ್ತು ಸೀಟ್ ತಂದು ಕೊಡ್ತು. ಮೂರು ರಾಜ್ಯಗಳಲ್ಲಿ ಕಾಂಗ್ರೆಸ್ ಬಹುಮತದಿಂದ ಗೆದ್ದು ಬಂತು. ಈಗ ಸುಮ್ಮನಿದ್ರೆ ಚೊಂಬೆ ಗತಿ ಅಂತ ಬಿಜೆಪಿ ಕೂಡ ಆಫರ್ ಕೊಡೋದು, ಎಲೆಕ್ಷನ್ ಟೈಮ್ನಲ್ಲಿ ನಿತೀಶ್ ಕುಮಾರ್ ಮಹಿಳೆಯರ ಅಕೌಂಟ್ಗೆ ಹಣ ಹಾಕಿದ್ದು ಕೂಡ ನೋಡಿದ್ದೇವೆ. ತೆರಿಗೆ ಕಟ್ಟೋ ಶ್ರಮಜೀವಿಗಳಿಗೆ ಹೊರೆಯಾಗ್ತಾ ಇರೋ ಈ ವಾಮ ಮಾರ್ಗದ ಪದ್ಧತಿಗೆ ಈಗ ಸುಪ್ರೀಂ ಕೋರ್ಟ್ನ ಸಿಜೆಐ ಸೂರ್ಯಕಾಂತ್ ಕೆಂಡ ಕಾರಿದ್ದಾರೆ. ಇತ್ತೀಚೆಗೆ ತಮಿಳುನಾಡಿನಲ್ಲಿ ಎಲ್ಲಾ ಮಹಿಳೆಯರ ಅಕೌಂಟ್ಗೆ ಐದು ಸಾವಿರ ಹಾಕಿದ್ರು. ಈ ಸಂಬಂಧ ಒಂದು ಪೆಟಿಷನ್ ಸುಪ್ರೀಂ ಕೋರ್ಟ್ಗೆ ಸಲ್ಲಿಕೆಯಾಗಿತ್ತು. ಇದರ ವಿಚಾರಣೆ ವೇಳೆಯೇ ಸಿಜೆಐ ಈ ಮಾತನ್ನ ಹೇಳಿರೋದು. ಈ ಉಚಿತಗಳ ಟ್ರೆಂಡ್ ಶುರುವಾಗಿರೋದು ನನಗೆ ಅಚ್ಚರಿ ತರಿಸ್ತಾ ಇದೆ. ಎಷ್ಟು ವರ್ಷಗಳ ಕಾಲ ಹೀಗೆ ಉಚಿತ ಕೊಟ್ಕೊಂಡು ಹೋಗ್ತೀರಾ? ಇದರಿಂದ ಆರ್ಥಿಕತೆ ಏನಾಗುತ್ತೆ ಅನ್ನೋ ಬಗ್ಗೆ ಯಾರಾದ್ರೂ ಯೋಚನೆ ಮಾಡಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಸೂರ್ಯಕಾಂತ್ ಕೇಳಿದ್ದಾರೆ. ಹಾಗೆ ಮುಂದುವರೆದು ಈ ರೀತಿ ಉಚಿತ ಕೊಡೋದು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಬರುತ್ತಾ? ನಾನು ಬರೀ ತಮಿಳುನಾಡನ್ನ ಗುರಿಯಾಗಿಸಿಕೊಂಡು ಹೇಳ್ತಾ ಇಲ್ಲ, ಇಡೀ ದೇಶದಲ್ಲಿ ಎಲ್ಲೆಲ್ಲಿ ಫ್ರೀ ಕೊಡ್ತಾ ಇದ್ದಾರೋ ಅವರೆಲ್ಲರ ಬಗ್ಗೆ ಆತಂಕ ಇದೆ. ಯಾವ ರೀತಿಯ ಸಂಪ್ರದಾಯವನ್ನ ನಾವು ಬೆಳೆಸ್ಕೊಂಡಿದ್ದೇವೆ, ಇದು ನಿಜಕ್ಕೂ ದೊಡ್ಡ ಆಘಾತ ತರಿಸೋ ವಿಚಾರ ಅಂತ ಹೇಳಿದ್ದಾರೆ. ಅಲ್ಲದೆ ಉಚಿತಗಳನ್ನ ಕೊಡ್ತೀರಾ ಅಂದ್ರೆ ಕನಿಷ್ಠ ಅದಕ್ಕೊಂದು ಮಾನದಂಡವಾದ್ರೂ ಇರಬೇಕು. ಉದಾಹರಣೆಗೆ ಕರೆಂಟ್ ಫ್ರೀ ಕೊಡ್ತಾರೆ ಅಂದ್ರೆ ಯಾರಿಗೆ ಕರೆಂಟ್ ಬಿಲ್ ಕಟ್ಟೋದಕ್ಕೆ ಸಾಧ್ಯವಿದೆ, ಯಾರು ಕರೆಂಟ್ ಬಿಲ್ ಕಟ್ಟೋದಕ್ಕೂ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾರೆ, ಇದನ್ನಾದ್ರೂ ಪರಿಗಣಿಸ್ಬೇಕಲ್ವಾ? ಯಾವುದೂ ಇಲ್ಲದೆ ಸಿಕ್ಕ ಸಿಕ್ಕ ಫ್ರೀಗಳನ್ನ ಎಲ್ಲರಿಗೂ ಅನೌನ್ಸ್ ಮಾಡ್ಕೊಂಡು ಹೋದ್ರೆ ದೇಶದ ಸ್ಥಿತಿ ಏನಾಗುತ್ತೆ ಅನ್ನೋದನ್ನ ಯೋಚಿಸಿದ್ದೀರಾ ಅಂತ ಕೇಳಿದ್ದಾರೆ.
ಅಲ್ಲದೆ ಕೆಲವೊಂದು ವಾದಗಳಿವೆ, ನಮ್ಮ ದುಡ್ಡು ನಮ್ಮದು ಹಾಗೆ ಹೀಗೆ ಅಂತ ಕೆಲವರು ಸ್ಟೇಟ್ಮೆಂಟ್ ಕೊಟ್ಟಿದ್ದನ್ನ ನೋಡಿದ್ದೀರಿ. ಈ ವಿಚಾರದ ಬಗ್ಗೆಯೂ ಸಿಜೆಐ ಸೂರ್ಯಕಾಂತ್ ಮಾತನಾಡಿದ್ದಾರೆ. ರಾಜ್ಯದಿಂದ ಹೆಚ್ಚು ರೆವಿನ್ಯೂ ಬರ್ತಾ ಇದೆ ಅಂದ್ರೆ ಅದನ್ನ ಬೇಕಾಬಿಟ್ಟಿ ಬಳಸಬೇಕು ಅಂತ ಅರ್ಥ ಅಲ್ಲ. ರಸ್ತೆ, ಆಸ್ಪತ್ರೆ, ಶಾಲೆಗಳು, ಮೂಲಸೌಕರ್ಯ ಅಭಿವೃದ್ಧಿಗೆ ಇದನ್ನ ಬಳಸಬೇಕು. ಅದನ್ನ ಬಿಟ್ಟು ಎಲೆಕ್ಷನ್ ಟೈಮ್ನಲ್ಲಿ ಜನರಿಗೆ ಊಟ, ಬಟ್ಟೆ, ಗಿಫ್ಟ್ಗಳನ್ನ ಹಂಚಿ ಅವರ ದುಡ್ಡನ್ನ ಅವರಿಗೇ ಕೊಟ್ಟಿದ್ದೀವಿ ಅಂದ್ರೆ ಅರ್ಥವಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಮಾನದಂಡ ಬೇಕು ಅನ್ನೋ ಮಾತನ್ನ ಹೇಳಿದ್ರು. ಅದನ್ನ ವಿವರಿಸೋ ಸೂರ್ಯಕಾಂತ್, ರಾಜ್ಯದಲ್ಲಿ ಯಾವ ವ್ಯಕ್ತಿಗೆ ಯಾವುದನ್ನ ಪಡೆಯೋದಕ್ಕೆ ಸಾಧ್ಯವಾಗ್ತಾ ಇಲ್ವೋ ಅಂತವರಿಗೆ ಅದನ್ನ ಒದಗಿಸಿ ಕೊಡೋ ಕೆಲಸ ಆಗ್ಬೇಕು. ಉದಾಹರಣೆಗೆ ಒಬ್ಬ ವಿದ್ಯಾರ್ಥಿಗೆ ಶಿಕ್ಷಣ ಪಡೆಯೋದಕ್ಕೆ ಕಷ್ಟದ ಪರಿಸ್ಥಿತಿಯಲ್ಲಿ ಇದ್ದಾನೆ ಅಂದ್ರೆ ಆತನಿಗೆ ಶಿಕ್ಷಣ ಕೊಡಿಸೋದು ಸರ್ಕಾರದ ಜವಾಬ್ದಾರಿ ಆಗಿರುತ್ತೆ, ಆ ಕೆಲಸವನ್ನ ಮಾಡ್ಬೇಕು. ಇನ್ನೊಬ್ಬ ವಿದ್ಯಾರ್ಥಿ ಅತ್ಯಂತ ಪ್ರತಿಭಾವಂತ ಆಗಿದ್ದಾನೆ, ಆದ್ರೆ ಆತನಿಗೆ ಮೆಡಿಕಲ್ ಸೀಟ್ ಪಡೆಯೋದಕ್ಕೆ ಆರ್ಥಿಕ ದೃಢತೆ ಇಲ್ಲ ಅಂದ್ರೆ ಅಂತವರನ್ನ ಗುರುತಿಸಿ ಅವರಿಗೆ ಮೆಡಿಕಲ್ ಸೀಟ್ ಕೊಡಿಸೋ ಕೆಲಸ ಆಯ್ತು ಅಂದ್ರೆ ಅದು ಒಪ್ಪಬಹುದಾದ ವಿಚಾರ. ಆದ್ರೆ ಒಬ್ಬ ವ್ಯಕ್ತಿ ಆರ್ಥಿಕವಾಗಿ ಸದೃಢನಾಗಿದ್ದಾನೆ, ಐಷಾರಾಮಿ ಜೀವನ ನಡೆಸೋದಕ್ಕೂ ಆತನ ಬಳಿ ಸಾಕಷ್ಟು ಹಣ ಇದೆ, ಆದ್ರೂ ಕೂಡ ಉಚಿತಗಳು ಮೊದಲು ಅವನ ಜೇಬಿಗೆ ಬಂದು ಬೀಳುತ್ತೆ ಅನ್ನೋದಾದ್ರೆ ಇದಕ್ಕೆ ಅರ್ಥ ಇದೆಯಾ? ಇದನ್ನೆಲ್ಲ ಬದಲಿಸೋ ಕೆಲಸ ಎಲ್ಲಾ ರಾಜ್ಯ ಸರ್ಕಾರಗಳ ಕಡೆಯಿಂದ ಆಗ್ಲೇಬೇಕು ಅಂತ ಸೂರ್ಯಕಾಂತ್ ಹೇಳಿದ್ದಾರೆ. ಇನ್ನು ಹಾಗೆ ಮುಂದುವರೆದು ಈ ವಿಷಯದ ಗಂಭೀರತೆಯ ಬಗ್ಗೆ ಕೂಡ ಮಾತಾಡ್ತಾ ಹೋಗ್ತಾರೆ. ಎಲೆಕ್ಷನ್ ಹತ್ತಿರ ಬರ್ತಾ ಇದ್ದ ಹಾಗೆ ನಿಮಗೆ ದುಡ್ಡು ಹಂಚಬೇಕು ಅನ್ಸುತ್ತೆ, ನೇರವಾಗಿ ಹಂಚೋದಕ್ಕೆ ಆಗೋದಿಲ್ಲ ಅಂತ ದಿಢೀರಂತ ಒಂದು ಸ್ಕೀಮ್ ಮಾಡಿ ಹಂಚಿ ಬಿಡ್ತೀರಾ. ಆದ್ರೆ ಇಂಥ ಕೆಲಸಗಳು ರಾಜ್ಯವನ್ನ ಅಸಮತೋಲನ ಮಾಡ್ತಾ ಹೋಗುತ್ತೆ. ಯಾವುದೇ ಸರ್ಕಾರ ಆಗಿದ್ರೂ ಒಂದು ದೂರದೃಷ್ಟಿ ಇರಬೇಕು. ರಸ್ತೆ, ಶಾಲೆ, ಸೇತುವೆ, ನೀರಾವರಿ ಹೀಗೆ ಎಲ್ಲಾ ವಿಚಾರದಲ್ಲೂ ದೂರದೃಷ್ಟಿಯನ್ನ ಇಟ್ಕೊಂಡು ಹಣವನ್ನ ಹಾಕ್ಬೇಕು. ಆಗ ಒಂದು ಸಲ ಸರಿಯಾಗಿ ಇನ್ವೆಸ್ಟ್ ಮಾಡಿದ್ರೆ ತುಂಬಾ ಗುಣಮಟ್ಟದ ಕೆಲಸಗಳು ಆಗುತ್ತೆ. ಪದೇ ಪದೇ ಆ ಕೆಲಸಗಳನ್ನ ಮತ್ತೆ ಮತ್ತೆ ಮಾಡೋದು ಬೇಡ. ಆದ್ರೆ ನೀವು ಪ್ರತಿ ಎಲೆಕ್ಷನ್ ನಲ್ಲಿ ಹಣ ಹಂಚಿ ನಂತರ ನಮ್ಮ ಬಳಿ ಅಭಿವೃದ್ಧಿ ಕೆಲಸಕ್ಕೆ ಹಣವೇ ಉಳಿದಿಲ್ಲ ಅಂತ ಕೈ ತೊಳೆದುಕೊಂಡು ಬಿಡ್ತೀರಾ. ಇದರ ಬದಲಿಗೆ ಉದ್ಯೋಗ ಸೃಷ್ಟಿ ಕಡೆ ಗಮನ ಹರಿಸಿ ಜನರಿಗೆ ಕೆಲಸ ಸಿಗುವಂತೆ ಮಾಡಿ, ದುಡಿದು ತಿನ್ನೋದಕ್ಕೆ ಪ್ರೋತ್ಸಾಹ ಕೊಟ್ಟು ಸ್ವಾವಲಂಬಿ ಹಾಗೂ ಸ್ವಾಭಿಮಾನಿಗಳನ್ನ ಮಾಡಿ ಅಂತ ಹೇಳ್ತಾರೆ. ಬೆಳಿಗ್ಗೆ ತಿಂಡಿ, ಆಮೇಲೆ ಗ್ಯಾಸ್, ನಂತರ ವಿದ್ಯುತ್ ಎಲ್ಲವನ್ನೂ ಫ್ರೀ ಕೊಟ್ಟು ತಿಂಗಳಿಗೆ ಒಂದಷ್ಟು ಹಣವನ್ನೂ ಕೊಡ್ತೀರಿ ಅಂದ್ರೆ ಆ ವ್ಯಕ್ತಿ ಯಾಕೆ ದುಡಿತಾನೆ? ಎಲ್ಲವೂ ಕೂತ ಜಾಗಕ್ಕೆ ಸಿಗ್ತಾ ಇದೆ ಅಂದಾಗ ಆತ ಯಾಕೆ ಹೊಸ ವಿಚಾರಗಳನ್ನ ಕಲಿಯಬೇಕು, ಯಾಕೆ ಶ್ರಮವನ್ನ ಪಡಬೇಕು? ಈ ರೀತಿ ಮಾಡೋದ್ರಿಂದ ದೇಶ ಕಟ್ಟೋದಕ್ಕೆ ಸಾಧ್ಯನಾ ಅನ್ನೋ ಪ್ರಶ್ನೆಯನ್ನ ಸೂರ್ಯಕಾಂತ್ ಕೇಳಿದ್ದಾರೆ. ಇದೇ ಪ್ರಶ್ನೆಯನ್ನ ಜನಸಾಮಾನ್ಯರು ಕೂಡ ಕೇಳ್ತಾ ಇದ್ರು. ಆದ್ರೆ ಫ್ರೀ ಕೊಡ್ತಾ ಇರೋದಕ್ಕೆ ಹೊಟ್ಟೆ ಕಿಚ್ಚು ನೋಡಿ ಅಂತ ಕೆಲ ಅತಿ ಬುದ್ಧಿವಂತರು ಹೇಳ್ತಾ ಇದ್ರು. ಈಗ ಇದೇ ವಿಚಾರದ ಬಗ್ಗೆ ಆಳವಾಗಿ ಚರ್ಚೆ ಮಾಡ್ತಾ ಹೋದ್ರೆ ಸಿಜೆಐ ಸೂರ್ಯಕಾಂತ್ ಅವರು ಹೇಳದ ಇನ್ನಷ್ಟು ವಿಚಾರಗಳು ಕೂಡ ಗಮನಕ್ಕೆ ಬರ್ತಾ ಹೋಗುತ್ತೆ. ಅದೇನಂದ್ರೆ ತೆರಿಗೆ ಕಟ್ಟುವವರ ಹಣಕ್ಕೆ ಬೆಲೆಯೇ ಇಲ್ವಾ ಅನ್ನೋದು. ಯಾವುದೇ ಮಾನದಂಡ ಇಲ್ಲದೆ ಸರ್ಕಾರ ಉಚಿತಗಳನ್ನ ಕೊಡ್ತಾ ಹೋದ್ರೂ ಅದು ತಪ್ಪಿಲ್ಲ ಅಂತ ಕೆಲವರು ವಾದ ಮಾಡ್ತಾರೆ. ಅಯ್ಯೋ ಸರ್ಕಾರ ಕೊಡುತ್ತೆ, ನಿಂದೇನ್ರಿ ಗಂಟು ಹೋಗುತ್ತೆ ಅನ್ನೋ ಪ್ರಶ್ನೆ ಹಲವರು ಕೇಳ್ತಾರೆ. ಆದ್ರೆ ನಿಜಕ್ಕೂ ಇದು ಗಂಟು ಹೋಗೋ ವಿಚಾರವೇ ಅನ್ನೋದನ್ನ ಬಹುತೇಕರು ಯೋಚಿಸ್ತಾ ಇಲ್ಲ.
ಉಚಿತ ಕೊಡೋದು ಸರ್ಕಾರ ಆದ್ರೂ ಸರ್ಕಾರಕ್ಕೆ ಹಣ ಎಲ್ಲಿಂದ ಬರುತ್ತೆ ಅಂದ್ರೆ ಅದು ತೆರಿಗೆದಾರರ ಹಣದಿಂದ. ತೆರಿಗೆದಾರರಲ್ಲಿ ಆಗರ್ಭ ಶ್ರೀಮಂತರೂ ಇದ್ದಾರೆ, ಮಧ್ಯಮ ವರ್ಗದವರು ಕೂಡ ಇದ್ದಾರೆ. ಸದ್ಯ ಹನ್ನೆರಡು ಲಕ್ಷ ಇನ್ಕಮ್ ವರೆಗೆ ಕೇಂದ್ರ ಸರ್ಕಾರ ತೆರಿಗೆ ವಿನಾಯಿತಿ ನೀಡಿದೆ. ಈ ತೆರಿಗೆ ವಿನಾಯಿತಿಗಿಂತ ಒಂದ್ ಐದು ಲಕ್ಷ ಹೆಚ್ಚಿಗೆ ದುಡಿಯುವ ಒಬ್ಬ ವ್ಯಕ್ತಿಯನ್ನ ಪರಿಗಣಿಸಿ. ಆತ ಪ್ರತಿ ವರ್ಷವೂ ತಪ್ಪದೆ ಲಕ್ಷ ಅಥವಾ ಸಾವಿರದಲ್ಲೇ ದೊಡ್ಡ ಮೊತ್ತದ ತೆರಿಗೆಯನ್ನ ಕಟ್ತಾನೆ. ಆತನ ಬಳಿ ವಾಹನಗಳಿರುತ್ತೆ, ವಾಹನಗಳಿಗೂ ಆತ ರೋಡ್ ಟ್ಯಾಕ್ಸ್ ಕಟ್ಟಿರ್ತಾನೆ. ಆತನ ದುಡಿಮೆ ಚೆನ್ನಾಗಿರೋದ್ರಿಂದ ಕುಟುಂಬದ ಜೊತೆಗೆ ಪ್ರವಾಸಗಳನ್ನ ಹೋಗ್ತಾನೆ. ಪ್ರವಾಸದ ವೇಳೆಯೂ ಆತ ಹಲವು ಕಡೆಗಳಲ್ಲಿ ತೆರಿಗೆ ಕಟ್ಟಿರ್ತಾನೆ. ಆತನ ಸಾಮರ್ಥ್ಯಕ್ಕೆ ತಕ್ಕಂತೆ ಆತ ಯಾವುದೇ ವಸ್ತು ತೆಗೆದುಕೊಂಡ್ರೂ ಅದೆಲ್ಲದಕ್ಕೂ ಕೂಡ ಆತ ತೆರಿಗೆ ಕಟ್ಟಿರ್ತಾನೆ. ಇಷ್ಟೆಲ್ಲಾ ಕಟ್ಟಿದ ಬಳಿಕವೂ ಆತನಿಗೆ ಆರ್ಥಿಕ ಸವಾಲುಗಳು ತಪ್ಪಿರೋದಿಲ್ಲ. ಮಕ್ಕಳ ಫೀಸ್ನಿಂದ ಹಿಡಿದು ಮೆಡಿಕಲ್ ವಿಚಾರದಲ್ಲೂ ಆತ ದೊಡ್ಡ ಮೊತ್ತವನ್ನೇ ವ್ಯಯಿಸೋ ಪರಿಸ್ಥಿತಿ ಇರುತ್ತೆ. ಇಷ್ಟೆಲ್ಲಾ ತೆರಿಗೆ ಕಟ್ಟಿ ರಸ್ತೆಗೆ ಇಳಿದ್ರೆ ರಸ್ತೆಯೇ ಸರಿ ಇಲ್ಲ ಅಂದ್ರೆ ಅದರಿಂದ ಆತನ ವಾಹನಕ್ಕೂ ಹೊಡೆತ, ಜೀವಕ್ಕೂ ಅಪಾಯ. ಸರಿ, ವಾಹನವೇ ಬೇಡ, ನಮ್ಮಿಂದ ನಿಭಾಯಿಸೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಎಲ್ಲರೂ ಯೋಚಿಸಿದ್ರೆ ವಾಹನಗಳ ಮಾರಾಟಕ್ಕೆ ಹೊಡೆತ ಬೀಳುತ್ತೆ. ಅದರಿಂದ ಮತ್ತೆ ಆರ್ಥಿಕತೆಗೆ ಹೊಡೆತ ಬೀಳುತ್ತೆ. ಇದರಿಂದ ದಿನಬಳಕೆ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ. ಇಷ್ಟೆಲ್ಲಾ ಅವಾಂತರ ಆದ ಬಳಿಕವೂ ಸರ್ಕಾರಗಳು ಉಚಿತಗಳನ್ನ ಕೊಡೋದಕ್ಕೆ ಹಣವನ್ನ ಮೀಸಲಿಟ್ಟು ದೇಶದ ಅಥವಾ ರಾಜ್ಯದ ಆರ್ಥಿಕ ಆರೋಗ್ಯವನ್ನ ಇನ್ನಷ್ಟು ಹದಗೆಡಿಸಿ ಬಿಡ್ತಾರೆ. ಈ ಪರಿಸ್ಥಿತಿಯಲ್ಲಿ ಸ್ವಲ್ಪ ಉತ್ತಮ ಸ್ಥಿತಿಯಲ್ಲಿರುವವರು ದೇಶ ಅಥವಾ ರಾಜ್ಯವನ್ನ ಬಿಟ್ಟು ಬೇರೆ ಕಡೆ ಹೋಗ್ತಾರೆ. ಕಷ್ಟಪಟ್ಟು ದುಡಿದು ಏನೂ ಪ್ರಯೋಜನ ಇಲ್ಲ ಅನ್ನೋ ಪರಿಸ್ಥಿತಿ ಬಂತು ಅಂದ್ರೆ ನಾವು ಬಡವರಾಗಿ ಇದ್ಬಿಡೋಣ ಅಂತ ಎಲ್ಲರೂ ಕೈಕಟ್ಟಿ ಕೂರ್ತಾರೆ. ಹೀಗೆ ದುಡಿಯೋ ಜನರೆಲ್ಲ ಕೈಕಟ್ಟಿ ಕೂತ್ರೆ ಅವರನ್ನೆಲ್ಲ ಸಾಕೋದು ಯಾರು, ಎಲ್ಲಿಂದ ದುಡ್ಡು ತರೋದು, ಸಾವಿರಾರು ಕೋಟಿ ಹಣ ಲೂಟಿ ಹೊಡೆಯೋದೆಲ್ಲ ಕಷ್ಟದ ಮಾತಾಗುತ್ತೆ. ಅದರಿಂದ ಉಚಿತ ಕೊಡೋದಾದ್ರೆ ಅದಕ್ಕೊಂದು ಸರಿಯಾದ ಮಾನದಂಡ ಇರಬೇಕು. ನೂರಕ್ಕೆ ನೂರು ಉಚಿತಕ್ಕೆ ಅರ್ಹ ಅನ್ನುವವರಿಗೆ ಮಾತ್ರ ಉಚಿತಗಳನ್ನ ಕೊಡಬೇಕು. ಎಲ್ಲವೂ ಸರಿ ಇದ್ದು ಅರ್ಹತೆಯೂ ಇದ್ದು ಕೆಲಸ ಸಿಗ್ತಾ ಇಲ್ಲ ಅನ್ನುವವರಿಗೆ ಕೆಲಸ ಕೊಟ್ಟು ಸ್ವಾಭಿಮಾನಿ ಮಾಡ್ಬೇಕು. ನನಗೆ ದುಡಿಯೋದಕ್ಕೆ ಇಷ್ಟ ಇಲ್ಲ, ನಾನು ಖಾಲಿ ಕೂರ್ತೀನಿ, ನನಗೆ ಯಾರು ಫ್ರೀ ಕೊಡ್ತಾರೋ ಅವ್ರಿಗೆ ವೋಟ್ ಹಾಕ್ತೀನಿ ಅನ್ನುವವರಿಗೆ ಏನ್ ಮಾಡ್ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ.